ವೈಸ್ ಚೇರ್ಮನ್ ಆಗಿ ಮಾಡಿದ್ರು. ವೆಂಕಟೇಶ್ ಪಶುಸಂಗೋಪನಾ ಮಂತ್ರಿಯಾಗಿ ಮಾಡಿದ್ರು. ರಾಜೀವ್ ಗೌಡ ಫೈನಾನ್ಸ್ ಇದನ್ನು ಮಾಡಿದ್ರು. ಮೊನ್ನೆ ರಾಜ್ಯಸಭಾಗೆ GC Chandrashekhar ಮಾಡಿದ್ರು. ರಾಮಲಿಂಗಾರೆಡ್ಡಿ ಅವರಿಗೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಮಾಡಿದ್ರು. ಇವರು ಸಿದ್ದರಾಮಯ್ಯನವರು ಒಕ್ಕಲಿಗರ ವಿರೋಧಿನ? ನಿಮ್ಮ ಟೇಬಲ್ಗೆ, ನಿಮ್ಮ ರಾಜಕೀಯಕ್ಕೆ, ನಿಮ್ಮ ರಾಜಕೀಯ ಉಳಿಗೋಸ್ಕರ ಕಾಂಗ್ರೆಸ್ ಪಕ್ಷದ ನಾಯಕರನ್ನ ಟೀಕೆ ಮಾಡೋದ? ಬೋರ್ಡು ಬಾಬಣ್ಣಂಗೆ ಚಾಮುಂಡೇಶ್ವರಿ ನಿಗಮ, ಬಾಲಣ್ಣಂಗೆ ರೋಡ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ನು, ನಮ್ಮ ಹಾಸನದ ಶಿವಲಿಂಗಣ್ಣಗೆ ಹೌಸಿಂಗ್ ಬೋರ್ಡ್ ಕಾರ್ಪೊರೇಷನ್ನು, ಗುಬ್ಬಿ ವಾಸುಗೆ KSRTC ಸಂಸ್ಥೆ, ರಾಜೇಗೌಡರಿಗೆ ಚಿಕ್ಕಮಗಳೂರು ಕ್ರೆಡಲ್ ಇದು, ಶರತ್ ಬಚ್ಚೇಗೌಡರಿಗೆ ಒಂದು ನಿಗಮದ ಚೇರ್ಮನ್ನು, ಕಿಯೋನಿಕ್ಸು. ಎಲ್ಲಿ ಗಂಟ ಹೇಳ್ಬೇಕ್ರಿ? ಇದ ನೀವು ಕೊಟ್ಟಿದ್ರಾ? ನೀವು ಇಷ್ಟು ವರ್ಷ ಆಡಳಿತ ಮಾಡಿದ್ರಲ್ಲ ಜನತಾದಳದವರು, ಯಾರು ಒಬ್ಬರಿಗೆ ಬೋರ್ಡ್ ಕಾರ್ಪೊರೇಷನ್ ಚೇರ್ಮನ್ ಕೊಟ್ಟಿದ್ದೀವಿ ಅಂತ ಹೇಳಿ ಜಯರಾಮಣ್ಣ ಮನೆ ಕೊಡ್ಬೋದಾಯ್ತಲ್ಲ ಒಂದು MLC ಗಿರಿನ, ಅಲ್ಲಿ ಯಾರೋ ದುಡ್ಡು ಕೊಟ್ಟವ್ರು ಕೊಡೋ ಬದಲು ಸಿದ್ದರಾಜನ ಮನೆಯವ್ರಿಗೊಂದು MLC ಕೊಡ್ಬೋದಾಯ್ತಲ್ಲ. ಅವ್ರ ಕುಟುಂಬ ಅವ್ರ ಜೊತೆಲೆ ರಾಜಕೀಯವಾಗಿ ಮುಗಿಸ್ಬಿಟ್ರಲ್ಲ. ನಾಳೆ ಬಂದು ಹೇಳ್ತಾರೆ Chaluvaraya Swamy, ಓಹೋ Chaluvaraya Swamy, ಓಹೋ ನನ್ನ ಸ್ನೇಹಿತ ಇಷ್ಟುದ್ದ ಮಾತಾಡ್ದ ಅಂತ ಹೇಳ್ತಾರೆ. ಸತ್ಯ ಅಲ್ವಾ ಇದು? ನಾನು ಸುಳ್ಳು ಹೇಳಿದ್ವಾ? ನನ್ನ ಸ್ನೇಹಿತ ಪುಟ್ಟರಾಜ ನೆಕ್ಸ್ಟ್ ನಮ್ದಾಯ್ತು. ನಾನು ಹೆಂಗೋ ಹೊರಗಡೆ ಬಂದೆ, ನಾನು ಇದೆಲ್ಲ ಕಾಂಗ್ರೆಸ್ ಅಲ್ಲಿ ನಿಮ್ಮೆಲ್ಲರ ಜೊತೆ ಬಚಾವಾಗ್ಬಿಟ್ಟಿದ್ದೀನಿ. ಪಾಪ ಪುಟ್ಟರಾಜನ ಕತೆ ಏನಾಗ್ಬೇಕೀಗ? ಪುಟ್ಟರಾಜನ ಕತೆ ಏನಾಗ್ಬೇಕು? ಮುಗೀತಲ್ಲ ಅವನ ಕತೆ, ಮುಗೀತು. ಅವನಿಗೆ ಒಂದಿಬ್ಬರು ಮೂರು ಜನ ಎತ್ಕಟ್ಟವ್ರೆ, ಅವನಿಗೆ ಒಂದಿಬ್ಬರು ಜನ ಮೂರು ಜನನ ಆಲೆ ಹಿಂದೆ ಮುಂದೆ ಮಾತಾಡ್ಲಿಕ್ಕೆ ಎತ್ಕಟ್ಟವ್ರೆ. 8,000 ಕೋಟಿ ಅಂತ ಅನೌನ್ಸ್ ಮಾಡಿದ್ರು, ಚುನಾವಣೆ ಸೋತಕ್ಕೆ ತಗೊಂಡ್ರು, ಸುಮ್ಮನೆ ಹೇಳಿದ್ರು, ಆ ಪ್ರಶ್ನೆನೇ ಇಲ್ಲ. ಇವತ್ತು ಹಿಂದೆ ಮುಂದೆ ಪಾಪ ನಮ್ಮ ರವೀಂದ್ರ ಶ್ರೀಕಂಠಯ್ಯ ಮಾತಾಡ್ತಾರೆ, ಪಾಪ ಮಾತಾಡ್ಲಿ, ಬುದ್ಧಿವಂತರು. ನಾವೆಲ್ಲ ಇಲ್ಲಿ ಅವರಷ್ಟು ಜ್ಞಾನ ಬೆಳೆದಿಲ್ಲ ನಮ್ಗೆ, ನಾವೆಲ್ಲ ಹಳ್ಳಿಯಿಂದ ಬಂದವರು. ಪಾಪ ರವೀಂದ್ರ ಶ್ರೀಕಂಠಯ್ಯ ನಮ್ಗೆ ಉತ್ತರ ಕೊಡಕ್ಕಾಗತ್ತಾ? ಆಗಲ್ಲ.
ಬಹಳ ಬಹಳ ಬುದ್ಧಿಜೀವಿಗಳು. ಏನ್ ಸ್ಮಾರ್ಟ್ನೆಸ್ಸು, ಏನ್ ಬುದ್ಧಿವಂತಿಕೆ, ಏನವರು 5 ವರ್ಷದಲ್ಲಿ ಮಾಡಿದಂಥ ಅಭಿವೃದ್ಧಿ, ಜಿಲ್ಲೆ ಬಗ್ಗೆ ತೋರಿಸಿದಂಥ ಕಾಳಜಿ, ಪಾಪ ಅಯ್ಯೋ ನಾವು ಬೆಚ್ಚೋಗಿದ್ದೀವಿ. ಅವ್ರ ಬಗ್ಗೆ ನಾನು ಲಘುವಾಗಿ ಮಾತನಾಡೋಕ್ಕಾಗತ್ತಾ? ಆಗಲ್ಲ, ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ. ನಾನು ಯಾರ ಬಗ್ಗೆನೂ ಲಘುವಾಗಿ ಮಾತಾಡೋಕ್ಕಾಗಲ್ಲ. ನನ್ನ ಕುಮಾರಣ್ಣನ ಬಗ್ಗೆನೂ ಪ್ರೀತಿ ಇದೆ, ದೇವೇಗೌಡರ ಬಗ್ಗೆ ಅತ್ಯಂತ ಗೌರವ, ವಿಶ್ವಾಸ ಎಲ್ಲವೂ ಇದೆ. ಆದರೆ ನಮ್ಮ ಜಿಲ್ಲೆನ ಬಿಟ್ಬಿಡ್ರಪ್ಪ, ದಯಮಾಡಿ, ನಾವು ಹೆಂಗೋ ಮಾಡ್ಕೋತೀವಿ, ನಾವು ಹೆಂಗೋ ಅಭಿವೃದ್ಧಿ ಮಾಡ್ತೀವಿ, ನಮ್ಮ ಜಿಲ್ಲೆ ಜನರ ಕಷ್ಟದಲ್ಲಿ ನಾವು ಹೆಂಗೋ ಆಯ್ತೀವಿ, ದಯಮಾಡಿ ನಾವೇ ನಿಮ್ಮನ್ನ ಈ ರಾಷ್ಟ್ರದಲ್ಲಿ ಇನ್ನೊಂದ್ಸಲ ಪ್ರಧಾನ ಆಗಿ, ರಾಜ್ಯದಲ್ಲಿ ಇನ್ನೂ 4 ಸಲ ಮುಖ್ಯಮಂತ್ರಿ ಆಗಿ, ನಾವ್ಯಾರು ನಿಮ್ಮನ್ ಬಗ್ಗೆ ನಾವು ಅಪ್ಪಿ ತಪ್ಪಿನೂ ನಿಮ್ಮ ಬಗ್ಗೆ ಕೆಟ್ಟದನ್ನ ಈ ನಾಲ್ಗೆಲ್ಲಿ ಕರ್ಸಲ್ಲ. ಆದ್ರೆ ನಮ್ಮ ಜಿಲ್ಲೆ ತುಂಬಾ ತುಂಬಾ ಹದಗೆಟ್ಟೋಗಿದೆ, ಒಂದಷ್ಟು ಏನೋ ಮಾಡಬೇಕು ಅಂತ ನಾವೆಲ್ಲ ಸ್ವಲ್ಪ ಹುಡುಗರುಗಳು ಹಳ್ಳಿಯವರು ಸೇರ್ಕೊಂಡಿದ್ದೀವಿ. ನಮ್ಗೇನಂತ ನಿಮ್ಮಂತ ರಾಷ್ಟ್ರ ಮಟ್ಟಕ್ಕೆ ರಾಜ್ಯ ಮಟ್ಟದಲ್ಲಿ ಇಲ್ಲ, ಒಂಚೂರು ಜಿಲ್ಲಾ ಮಟ್ಟದಲ್ಲಿ ಎಲ್ಲರೂ ಸೇರ್ಕೊಂಡು ಹೆಂಗೋ ಸಿದ್ದರಾಮಯ್ಯನವ್ರನ್ನ, DK Shivakumar ಅವ್ರನ್ನ ಬಳಸ್ಕೊಂಡು ಹೆಂಗೋ ಒಂದಷ್ಟು ಜಿಲ್ಲೆನಲ್ಲಿ ಒಂದಷ್ಟು ಅಭಿವೃದ್ಧಿನ ಮಾಡ್ತೀವಿ. ನಮ್ಮ ಕಡೆ ಕೆಟ್ಟ ದೃಷ್ಟಿ ಬರೋದು ಬೇಡ. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ನೀವು ಎಲ್ಲಿ ಏನು ಬೇಕಾದ್ರೂ ಆಗಿ, ನಾವ್ಯಾರು ಹೊಟ್ಟೆ ಉರಿ ಪಟ್ಕೊಳ್ಳಲ್ಲ, ನಮ್ಗೇನು ನೋವಾಗಲ್ಲ. ನಾವು ನಮ್ಮ ಜಿಲ್ಲೆ, ನಾವು ನಮ್ಮ ಜನ, ನಮ್ಮ ಜನನ ನಮ್ಮನ್ನು ಪ್ರೀತಿಸ್ತಾರೆ, ನಾವು ಅವರನ್ನು ಪ್ರೀತಿಸ್ತೀವಿ. ನಮ್ಗೆ ಅಷ್ಟೇ ಸಾಕು. ಇಲ್ಲಿ ಉದ್ದ ಬೌಂಡ್ರಿ ಹಾಕೊಂಡು ನಾವೆಲ್ಲ ಕೆಲಸ ಮಾಡ್ತೀವಿ. ಇವತ್ತಿಂದ ಇರ್ತಕ್ಕಂಥ 25 ದಿವಸದಲ್ಲಿ ನೀವೆಲ್ಲರೂ ಸಹ ಪ್ರಾಮಾಣಿಕವಾಗಿ ಮನೆ ಮನೆಗೆ ಹೋಗಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ದ ಕಾರ್ಯಕ್ರಮವನ್ನ ನೀವು ಮನೆಯವರಿಗೆ ತಿಳಿಸಿ, ಮಹಿಳೆಯರಿಗೆ ಇಡೀ ರಾಜ್ಯದಲ್ಲಿ ಯಾವತ್ತೂ ಕೊಡದೇ ಇರತಕ್ಕಂಥ 180ರಿಂದ 200 ಕೋಟಿ ಜನ ಈ 10 ತಿಂಗಳಲ್ಲಿ ಬಸ್ಸಲ್ಲಿ ಓಡಾಡಿದ್ರೆ 1 ರೂಪಾಯಿ ಬಸ್ ಚಾರ್ಜ್ ಕೇಳಿಲ್ಲ. ನಿಮ್ ಗಂಡನೋ ಮಾವನೋ ಅಳಿಮಯ್ಯನೋ 2000 ರೂಪಾಯಿ ಕೊಟ್ರೆ ಈ ತಿಂಗಳು ಕೊಟ್ಟಿದ್ದೀನಿ, ಮುಂದಿನ ತಿಂಗಳು ದುಡ್ಡಿಲ್ಲ ನಡಿಯಮ್ಮ ಅಂತಾರೆ. ನಮ್ಮ ಖಜಾನೆ ಸಿದ್ದರಾಮಯ್ಯನವರ ಆರ್ಥಿಕ ಸಚಿವಾಲಯ ಯಾವತ್ತೂ ಇಲ್ಲ ಅಂದಲೇ ಪ್ರತಿ ತಿಂಗಳು ಒಂದು ಕುಟುಂಬಕ್ಕೆ 2000 ರೂಪಾಯಿನ ತಲುಪಿಸುತ್ತೆ. ಇದನ್ನ ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ. ಮಹಿಳೆಯರಿಗೆ ಹೇಳಿ, ಯುವಕರಿಗೆ ಹೇಳಿ, ಎಲ್ಲ ಕೋಮಿನ ಜನಕ್ಕೆ ಹೇಳಿ, ಈ ಸರ್ಕಾರದ ಬಗ್ಗೆ ನಿಮ್ಮ ಅನುಕಂಪ, ಆಶೀರ್ವಾದ, ಪ್ರೀತಿ, ವಿಶ್ವಾಸ. ಇವತ್ತಿನ ಚುನಾವಣೆ ಕಾಂಗ್ರೆಸ್ಗೆ, ಕಾಂಗ್ರೆಸ್ ಪಕ್ಷದ ಹಸ್ತಕ್ಕೆ, ವೆಂಕಟರಮಣೇಗೌಡರಿಗೆ, ಸ್ಟಾರ್ ಚಂದ್ರವರೆಗೆ ನಿಮ್ಮ ಆಶೀರ್ವಾದವನ್ನ ಒಂದು ತಿಂಗಳು ಸತತವಾಗಿ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡಿ, 1ನೇ ತಾರೀಕು ನಾಮಿನೇಷನ್ ಸಲ್ಲಿಸ್ತಾ ಇದ್ದೀವಿ. ಕಾಳಿಂಗಾಮದಲ್ಲಿ 10 ಗಂಟೆಗೆ ಪೂಜೆ ಮಾಡಿ ಇದೇ ರಸ್ತೆನಲ್ಲಿ ಪ್ರೊಸೆಷನ್ ಹೋಗಿ 1 ಗಂಟೆ ಒಳಗಡೆ ನಾಮಿನೇಷನ್ ಸಲ್ಲಿಸ್ತೀವಿ. 1 ಗಂಟೆಗೆ ನಾಮಿನೇಷನ್ ಹಾಕ್ತೀವಿ. ಅವತ್ತು ಮಂಡ್ಯ ತಾಲೂಕು ಅಂದ್ರೆ ಕ್ಷೇತ್ರ ಅಲ್ಲ, ಮಂಡ್ಯ ತಾಲೂಕು. ಮಂಡ್ಯ ತಾಲೂಕು ಅಂದ್ರೆ ಶ್ರೀರಂಗಪಟ್ಟಣ ಕ್ಷೇತ್ರದ ಕೊತ್ತತ್ತಿ 1, 2 ಸೇರುತ್ತೆ, ದುದ್ದ ಹೊಳಲು ಸರ್ಕಲ್ಲು ಸೇರುತ್ತೆ. ಇಡೀ ಮಂಡ್ಯ ತಾಲೂಕಿನ ಸಮಸ್ತ ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರು ನಿಮಗೆ ದೂರ ಆಗಲ್ಲ.
ರಜನಿ,
ನೀವೇ ನನಗೆ ನಿಮ್ಮ ಸೇವೆ ಮಾಡಕ್ ಶಕ್ತಿ ಬರಬೇಕು ಅಂದ್ರೆ, ಈ ಜಿಲ್ಲೆಯ ಅಭಿವೃದ್ಧಿ ಮಾಡೋದಕ್ಕೆ ನಂಗೆ ಶಕ್ತಿ ಬೇಕು ಅಂದ್ರೆ, ನನಗೆ ನಿಮ್ಮ ಮೇಲೆ
ನಾನು ಹಾಕಂತೀನಿ, ಹೇಳೋದ್ ಕೆಲಸ ಮಾಡಲ್ಲ ನೀನು. ಸುಮ್ಮನೆ ನಿಂತ್ಕೊ ಹಂಗೆ.
ಸಂಪೂರ್ಣವಾದಂತ ಈ ಸರ್ಕಾರದ ಸೌಲಭ್ಯವನ್ನ ಈ ಜಿಲ್ಲೆಗೆ ತರಬೇಕು ಅಂದ್ರೆ 50,000 ಜನ ಈ ತಾಲೂಕಿನ ಜನ ನಮ್ಮ 1ನೇ ತಾರೀಕು ವೆಂಕಟರಮಣೇಗೌಡರ ಸ್ಟಾರ್ ಚಂದ್ರು ಅವರ ನಾಮಿನೇಷನ್ಗೆ ನೀವೆಲ್ಲ ಭಾಗವಹಿಸಬೇಕು.
ಅವನು ಆಗ್ಲೇ ಬಂದ್ಬಿಟ್ಟು ಹೇಳ್ಬಿಟ್ಟು ಹೋದ, ಒಂಚೂರು ನೋಡ್ಕೊಂಡು ಹೋದ ಅಂತ ಹೇಳೋದು.
ಆ ದೊಡ್ಡ ಪ್ರಮಾಣದಲ್ಲಿ ಭಾಗವಹಿಸಿ ಅವತ್ತು DK Shivakumar ಅವರು, ಸಿದ್ದರಾಮಯ್ಯ ಅವರು ಬಂದರೂ ಬರ್ಬೋದು, ಅದನ್ನು ಸಹ ಪ್ರಯತ್ನ ಮಾಡ್ತೀವಿ. ದಯಮಾಡಿ ನೀವೆಲ್ಲರೂ ಬಂದ ಅವತ್ತು ಆಶೀರ್ವಾದ ಮಾಡಿ. ಸೋಮವಾರ 1ನೇ ತಾರೀಕು ನಾವು ನಾಮಿನೇಷನ್ ಸಲ್ಲಿಸೋಣ ಅಂತೇಳಿ ತಮ್ಮೆಲ್ಲರ ಒಂದು ಹೋರಾಟ, ಪ್ರೀತಿ, ವಿಶ್ವಾಸ 26ನೇ ತಾರೀಕುವರೆಗೂ ಸದಾ ಇರಬೇಕು ಅಂತ ಹೇಳಿ ಕೇಳ್ಕೊಂಡು ನಾನು ಮಾತು.